ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪಟ್ಟಣದಲ್ಲಿ ಅನ್ಯ ರಾಜ್ಯದ ವ್ಯಾಪಾರಿಗಳಿಂದ ಕನ್ನಡಿಗರಿಗೆ ಆಗುತ್ತಿರುವ ಅನ್ಯಾಯ, ಕನ್ನಡ ಸಂಸ್ಕೃತಿಗೆ ಉಂಟಾಗುತ್ತಿರುವ ಧಕ್ಕೆ ಹಾಗೂ ಸರ್ಕಾರದ ಬೊಕ್ಕಸಕ್ಕೆ ಸಲ್ಲಬೇಕಾದ ತೆರಿಗೆ ವಂಚನೆಯ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಸ್ಥಳೀಯ ವ್ಯಾಪಾರಸ್ಥರಿಂದ ಬೀಳಗಿ ಬಂದ್ ಮಾಡಿ ಪ್ರತಿಭಟನೆ ನಡೆಸಿದರು. ಅನ್ಯ ರಾಜ್ಯದ ವ್ಯಾಪಾರಿಗಳು ಇಲ್ಲಿನ ಮಾರುಕಟ್ಟೆಯ ಮೇಲೆ ಹಿಡಿತ ಸಾಧಿಸುತ್ತಿದ್ದಾರೆ. ಇದರಿಂದ ಕನ್ನಡಿಗರಿಗೆ ವ್ಯಾಪಾರ ಮಾಡಲು ಮಳಿಗೆಗಳು ದೊರೆಯುತ್ತಿಲ್ಲ ಮತ್ತು ಮಾರುಕಟ್ಟೆಯಲ್ಲಿ ಅಸ್ಥಿರತೆಯು ಉಂಟಾಗಿದೆ. ಆಲಮಟ್ಟಿ ಜಲಾಶಯದ ಹಿನ್ನೀರಿನಲ್ಲಿ ಬದುಕು ಕಳೆದುಕೊಂಡ ರೈತರ ಮಕ್ಕಳ ಭವಿಷ್ಯಕ್ಕೆ ತಾಲೂಕು ಆಡಳಿತದಿಂದ ಕಾನೂನಾತ್ಮಕವಾಗಿ ನೆರವು ನೀಡುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ಭೂಮಿಯನ್ನ ಕಳೆದುಕೊಂಡ ರೈತರ ಕುಟುಂಬಗಳಿಗೆ ವ್ಯಾಪಾರ ಹಾಗೂ ಜೀವನೋಪಾಯಕ್ಕಾಗಿ ಸಹಾಯ ಮಾಡಬೇಕೆಂದು ಮನವಿ ಮಾಡಿದರು. ಟೈರ್ಗಳಿಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ಹೊರಗಿನಿಂದ ಬಂದ ವ್ಯಾಪಾರಸ್ಥರಿಗೆ ಬೀಳಗಿ ತಾಲೂಕಿನಿಂದ ಹೊರಹಾಕುವಂತೆ ಬೀಳಗಿ ವ್ಯಾಪಾರಸ್ಥರು ಹಾಗೂ ಕರವೇ ಮುಖಂಡರು ತಹಸೀಲ್ದಾರರಿಗೆ ಮನವಿಯನ್ನ ಸಲ್ಲಿಸಿದರು.
ಹೊರರಾಜ್ಯದಿಂದ ಬಂದಂತ ಲೋಫರ್ಗಳಿಗೆ ನಾ ಹೇಳ್ತೀನಿ, ಮುಚ್ಚಿಕೊಂಡು ಕೊಡತಂತ ಗಡವದೊಳಗ ನಿಮ್ಮ ಗಂಟು ಮೂಟೆ ಕಟ್ಕೊಂಡು ಹೋಗದೆ ಇದ್ರ ನಾವು ಮಹಿಳೆಯರು ನಮ್ಮೆಲ್ಲಾ ಸಹೋದರರನ್ನ ಚೇರ್ ಹಾಕಿ ಕುಂದ್ರಿಸ್ತೀವಿ. ಬರೀ ಮಹಿಳೆಯರು ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಆಡ್ತೀವಿ, ನಮ್ಮ ಸಹೋದರರು ಬರೀ ಚಪ್ಪಾಳೆ ಹೊಡಿಲಿಕ್ಕೆ ಇಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಎರಡನೇ ತಾರೀಕು ಒಳಗಡೆ ಹೋಗದೆ ಇದ್ರ ಎಲ್ಲಾ ಬೀಳಗಿ ತಾಲೂಕಿನ ಮಹಿಳೆಯರಿಗೆ ಕರೆ ಕರಿತೀವಿ, ರಕ್ಷಣಾ ವೇದಿಕೆ ಹೆಣ್ಮಕ್ಳು ಬರ್ತೀವಿ. ಎಲ್ರು ಒಂದೊಂದ ಪೊರಕಿ ಹಿಡ್ಕೊಂಡ್ ಬಂದ್ರ ಮಕ್ಕಳ ನೀವು ಗಂಟು ಮೂಟೆ ಇರ್ಲಾರ್ದ ಓಡ್ ಹೋಗ್ಬೇಕಾಕತ್ತ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಕನ್ನಡಿಗರ ಕರ್ನಾಟಕದಾಗ ಕನ್ನಡಿಗರೇ ಸಾರ್ವಭೌಮ, ಕನ್ನಡಿಗರಿಗೆ ಉದ್ಯೋಗ ಆಗ್ಬೇಕು. ಕನ್ನಡಿಗರು ನೀವು ಇಲ್ಲಿ ಬಂದು ಕನ್ನಡ ಕಲಿಯಂಗಿಲ್ಲ, ಕನ್ನಡ ಮಾತಾಡಂಗಿಲ್ಲ, ನಮ್ಮ ಕನ್ನಡ ಬರಂಗಿಲ್ಲ ಅಂದ್ರೆ ಇಲ್ಲಿ ನೀವು ಇರ್ಲಿಕ್ಕೆ ನಾಲಾಯಕರು. ಇಲ್ಲಿ ನೀವು ಅರನೇವರಿ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಎಲ್ಲಾ ಹೊರ ರಾಜ್ಯದಿಂದ ಬಂದಂತ ಲೋಪರ್ಸ್ಗಳ ಗಂಟು ಮೂಟೆ ಕಟ್ಟಿದ್ರಿ, ಬಚಾವ್ ಇರ್ದಿದ್ರೆ ಈಗ ಬರೇ ನನ್ನ ಸಹೋದರರು ಹೋರಾಟ ಮಾಡ್ಯಾರ. ನೆಕ್ಸ್ಟ್ ಬೀಳಿಗೆ ಒಳಗ್ ಬರೇ ಹೆಣ್ಮಕ್ಳು ಬಂದು ಕರಿತೀವಿ, ಎಲ್ಲಿ ನೋಡಿದ್ರು ಕಸಬರ್ಗಿನ ಕಾಣ್ತಾವ ಅಂತ ಹೇಳಕ್ ಇಷ್ಟಪಡ್ತೀನಿ. ಆದಷ್ಟು ಬೇಗ ಎಚ್ಚರಿಸ್ಕೋರಿ. ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ ಕೂಡ ನಾನು ಕೂಡ ಕಡಕಾಗಿ ನಿಮ್ಗೆ ಹೇಳೋದು ಅದನ್ನ, ನೀವು ಮಾತಿಗೆ ಬಗ್ಗದೆ ಇದ್ರ ಕೊನೆಗೆ ಕೊನೆಗೆ ಕನ್ನಡಿಗರು ನಿಮ್ಗೆ ಹೇಳೋದು ದಂಡಂ ದಶಗುಣಂ, ನಿಮಗ ಒಣಕಿ ಏಟ ಪಕ್ಕ ಫಿಕ್ಸ, ನೀವು ಹೋಗಾಕ ರೆಡಿ ಆಗ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ನನಗೆ ಇಲ್ಲಿವರೆಗೂ.
ಹೋಗ್ಲಿ ಬಿಡು ಪಾಪ, ಬಂದು ಉಂಡ್ಕೊಂಡ್ ತಿನ್ಕೊಂಡ್ ಇರ್ಲಿ ಅಂದ್ರ ಬರೇ ಹಿಂದಿ ಮಾತಾಡ್ದೆ, ಇನ್ನೊಂದ್ ಭಾಷೆ ಮಾತಾಡ್ದೆ, ಇನ್ನೊಂದ್ ತರ ಮುನ್ನೊಂದ್ ತರ ಅಂತ ಮಾತಾಡ್ತಾರ ಅಂದ್ಮೇಲೆ ಇವ್ರದ್ದು ಎಷ್ಟಿರ್ಬಾರ್ದ್ರಿ ಇವ್ರದ್ದು. ಆ ಇಲ್ಲೇ ಅಲ್ಲ, ಕರ್ನಾಟಕದವ್ರ ಮುಂದೆ ಪಗರ್ ತೋರ್ಸಿದ್ರೆ ನಾವ್ ಕೇಳ್ತೀವಿ. ಹೋಗ್ಲಿ ಬಿಡು ಹೋಗ್ಲಿ ಬಿಡು ಪಾಪ ಅಂತ ಬಿಟ್ಟಿದ್ದ ನಮ್ಮ ಮೆಣಸು ಹರಿಯಾಕತ್ತಾರ ಅವ್ರು. ಇನ್ ಹೇಳ್ತೀನಿ ನೋಡ್ರಿ, ಇದ ಛಲ ಇದ ಹಠ, ನಾವ್ ಅವ್ರನ್ನ ತೊಲಗಿಸೋ ಮಟ್ಟನೂ ಇರ್ಬೇಕು.
ಬಾಗಲಕೋಟೆ ನಗರದಲ್ಲಿ ಕೈಗಾರಿಕೆ ಅಭಿವೃದ್ಧಿಪಡಿಸಬೇಕು ಎಂದು ಸಾಮಾಜಿಕ ಕಾರ್ಯಕರ್ತರಾದ ಎಂಎಂ ನದಾಫ್ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾಭವನದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಆಲಮಟ್ಟಿ ಜಲಾಶಯದ ಹಿನ್ನೀರಿನಿಂದ ಮುಳುಗಡೆ ಆಗಿರುವ ಬಾಗಲಕೋಟೆಯಲ್ಲಿ ಕೈಗಾರಿಕೆ ಅಭಿವೃದ್ಧಿ ಇಲ್ಲದೆ ಬೇರೆ ಬೇರೆ ಪ್ರದೇಶಗಳಲ್ಲಿ ದುಡಿಯಲಿಕ್ಕೆ ಹೋಗುತ್ತಿದ್ದಾರೆ. ನಿರುದ್ಯೋಗ ಸಮಸ್ಯೆ ತೀವ್ರವಾಗಿದ್ದು, ಉದ್ಯೋಗಕ್ಕಾಗಿ ಜನರು, ಯುವಕರು ಪರದಾಡುವಂತಾಗಿದೆ. ಈಗಾಗಲೇ ಸಿಎಂಗೆ ಸೇರಿದಂತೆ ಇತರ ಜನಪ್ರತಿನಿಧಿಗಳಿಗೆ ಕೈಗಾರಿಕೆ ಅಭಿವೃದ್ಧಿ ಮನವಿ ಪತ್ರ ಸಲ್ಲಿಸಲಾಗಿದೆ.
ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆ ಹಾಗೂ ಸುತ್ತಮುತ್ತಲಿನ ಐದಾರು ಜಿಲ್ಲೆಗಳಲ್ಲಿ ತಾವು ನೋಡ್ ನೋಡ್ತಾ ಬರ್ತಾ ಇದ್ದೀರಾ.
ಸರ್ಕಾರ ಗಮನಹರಿಸಿ ಕೈಗಾರಿಕೆ ಅಭಿವೃದ್ಧಿಪಡಿಸಿ, ಇಲ್ಲವೇ ಹೋರಾಟ ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಸರಿಸುಮಾರು ಹತ್ತೊಂಬತ್ ನೂರ ತೊಂಬತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಮೂರು ಭಾಗವಾಗಿ ನಮ್ಮ.
ಕೈಗಾರಿಕಾ ಎಲ್ಲಿವರೆಗೂ ಸರ್ಕಾರ ಸ್ಥಾಪನೆ ಮಾಡಂಗಿಲ್ಲ ಅಲ್ಲಿವರೆಗೂ ನಾವು ಈ ಹೋರಾಟ ನಿಲ್ಸಂಗಿಲ್ಲ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗೂ ನಾವು ಮನದಟ್ಟು ಮಾಡಿದೀವಿ. ಯಾಕಪ್ಪ ಅಂದ್ರ ಸುಮಾರು ಮೂವತ್ತ್ ಮೂರು ವರ್ಷಗಳ ಕಳೆದ್ರು ಕೂಡ ಬಾಗಲಕೋಟ್ ಜನರ ಪರಿಸ್ಥಿತಿ ಹೆಂಗೈತಪ್ಪ ಅಂದ್ರ ಆ, ಇವತ್ತು ಚಿಂತಾಜನಕ ಆಗೈತಿ. ಯಾವ ತರ ಅಂದ್ರೆ ಯಾವುದೇ ರೀತಿಯ ಉದ್ಯೋಗ ಇಲ್ಲ. ಈಗ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಕೂಡ ಬೀದಿಗೆ ಬರುವಂತ ಪರಿಸ್ಥಿತಿ ಆತ. ಒಂದು ನೇರವಾಗಿ ಇವತ್ತಿನ ಈ ಸರ್ಕಾರಕ್ಕ ಒಂದು ಮನವಿನೂ ಕೊಡ್ತಾ ಇದ್ದೀನಿ, ಹಾಗೆ ಎಚ್ಚರಿಕೆನೂ ಕೊಡ್ತಾ ಇದ್ದೀನಿ. ಯಾಕಪ್ಪ ಅಂದ್ರ ಇವತ್ತಿನ ಪರಿಸ್ಥಿತಿ ಎಲ್ಲಾ ರೀತಿಯಿಂದ ಬಾಗಲಕೋಟೆ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು ಸಾಕಷ್ಟು ಜನ ಅಧಿಕಾರಿಗಳು, ಮೇಲ್ದರ್ಜೆ ಅಧಿಕಾರಿಗಳು ಬಂದ್ರು. ನೀವು ಕೈಗಾರಿಕೆಗೆ ಸಂಬಂಧಪಟ್ಟಂಗ ಆರ್ಥಿಕತೆಯನ್ನ ಯಾವ ತರ ಬಾಗಲಕೋಟೆ ನಗರದಾಗ ಐತಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಐತಿ ಅಂತೇಳಿ ಏನಾದ್ರು ವರದಿ ಮಾಡಿದಿರಿ? ನೀವು ಮುಳುಗಡೆ ಸಂತ್ರಸ್ತರನ್ನ ಏಳು ಮೂರು ಭಾಗಗಳಾಗಿ ನೀವು ಮುಳುಗಡೆ ಸಂತ್ರಸ್ತರನ್ನ ಮೂರು ಹಂತದಲ್ಲಿ ಮುಳುಗಡೆ ಮಾಡಿರಿ. ಬಾಗಲಕೋಟೆ ಪೂರಾ ಜಿಲ್ಲೆನ ಆರ್ ಸಿ ಸೆಕ್ಟರ್ ಐತ್ರಿ ಇದು.
ಇದು ಪೂರಾ ಜಿಲ್ಲೆನ ಆರ್ಸಿ. ಇಲ್ಲಿ ಯಾವುದೇ ರೀತಿಯಿಂದ ಬದುಕನ್ನ ಕಟ್ಕೊಳಕ್ ಆಗ್ತಾ ಇಲ್ಲ. ಇವತ್ತು ಮುಧೋಳ ಜಮಖಂಡಿ ನೋಡ್ರಿ, ಸಾಕಷ್ಟು ಶುಗರ್ ಫ್ಯಾಕ್ಟರಿ ಅದಾವ್, ಎಲ್ಲ ಅದಾವ್. ಬಟ್ ನಮ್ ಬಾಗಲಕೋಟೆ ಜಿಲ್ಲಾ ಕೇಂದ್ರ ಪ್ರದೇಶ ತೊಂಬತ್ತಾರಕ್ಕೆ ನಾವು ಹತ್ತೊಂಬತ್ ನೂರ ತೊಂಬತ್ತಾರ ಅಂದ್ರ ನಾವು ಹತ್ತೊಂಬತ್ ನೂರ ತೊಂಬತ್ತಾರು ಜಿಲ್ಲೆ ಆಗ್ಯಂತ ಇದು ಜಿಲ್ಲೆ. ನಾವು ಕೂಡ ಅಖಂಡ ಜಿಲ್ಲೆಯವರು ಆಗಿರೋದ್ರಿಂದ ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬ್ರಿಗೂ ನಾವು ವಿನಂತಿ ಮಾಡ್ಕೋತೀವಿ, ನೀವು ನಮ್ಗ ಅಖಂಡ ಜಿಲ್ಲೆಯವರು ಇರೋದ್ರಿಂದ ನಮಗೊಂದು ಅವಕಾಶ ಮಾಡಿಕೊಡ್ರಿ. ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಏನೈತಿ ಕೈಗಾರಿಕಾ ಸ್ಥಾಪನೆ ಮಾಡಾಕ ತಮ್ಮ ಪಾತ್ರ ಬಹಳ ಪ್ರಮುಖವಾಗಿ ಐತೆ ಅಂತೇಳಿ ಈ ಮೂಲಕ ಅವರಿಗೂ ಕೂಡ ವಿನಂತಿ ಮಾಡ್ಕೋತಿದ್ದೀನಿ.